ನಮಗೆ ನ್ಯಾಯ, ನಮಗೆ ನ್ಯಾಯ.
ಲೇಔಟ್ ನಿರ್ಮಾಣಕ್ಕಾಗಿ ತಮ್ಮ ಭೂಮಿಯನ್ನ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಡಂಬಡಿಕೆಯಿಂದ ನೀಡಿದ ರೈತರು ಕಾಮಗಾರಿ ಪೂರ್ಣಗೊಳಿಸಲು ಸಿಡಿಎ ನಿರ್ಲಕ್ಷ್ಯ ತೋರ್ತಿದೆ ಎಂದು ಆರೋಪಿಸಿ ರೈತರು ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ನಿಮಗೆ ಮಾಡ್ಕೊಡಕ್ ಆಗಿಲ್ಲ ಅಂದ್ಮೇಲೆ ರಿಜಿಸ್ಟರ್ ಏನಕ್ಕೆ ಮಾಡ್ಕೊಂಡಿದೆ ಸರ್? ಒಂದ್ ನಿಮಿಷ, ಇವ್ರಿಗೆ ಮಾಡ್ಕೊಡಕ್ ಆಗಿಲ್ಲ ಅಂದ್ಮೇಲೆ ಸಬ್ ರಿಜಿಸ್ಟರ್ ಏನ್ ಬೆಲೆ ಇದೆ? ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ, 3 ವರ್ಷದ ಮಾಡ್ಕೊಡ್ತೀವಿ ಅಂತ. ಮಾಡ್ಕೊಡಕ್ ಆಗಿಲ್ಲ ಅಂದ್ರೆ ನೀವೇನು ಕೈ ಹಾಕಿದೆ? ನಿಮ್ಮೊಂದು ಬೋಂಡ ಅರ್ಧ ಟೀಗೆ ನಾವು ಬೇಡ, ಆಯ್ತಾ? ಬೋಂಡ ಟೀಗೆ ನಮಗೆ ಬೇಡ. ನಮಗೆ ನೀವು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡಿ. ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಯಾವಾಗ ಅಂತ ಕಂಡೀಷನ್ ಹಾಕೊಡಿ. ನೀವು ಜೂನಿಗೆ ಅಂತ ಹೇಳಿರಿ, ಹೌದಾ? ನೀವ್ ಹೇಳಿರಿ ಜೂನಿಗೆ ನಾವು ಮಾಡ್ಕೊಡ್ತೀವಿ ಅಂತ, ಹೌದಾ? ನೀವು ಜೂನಿಗೆ ಹೇಳಿರಿ.
ಚಿಕ್ಕಮಗಳೂರು ಹೊರವಲಯದ ಇಂದಾವರ ಗ್ರಾಮದಲ್ಲಿ 208 ಎಕರೆ ರೈತರ ಜಮೀನನ್ನ 2022ರಲ್ಲಿ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಒಡಂಬಡಿಕೆ ಮಾಡಿಕೊಂಡು ಲೇಔಟ್ ಕಾಮಗಾರಿಯನ್ನ ಆರಂಭಿಸಿತ್ತು. ಆದರೆ 3 ವರ್ಷ ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಪ್ರಾಧಿಕಾರವು ಜೂನ್ ತಿಂಗಳಲ್ಲಿ ಕೆಲಸ ಮುಗಿಸೋದಾಗಿ ಭರವಸೆ ನೀಡಿದ್ರೂ ಇಂದಿಗೂ ಯಾವುದೇ ಪ್ರಗತಿ ಕಾಣದೇ ಇರೋದು ರೈತರ ಕೋಪಕ್ಕೆ ಕಾರಣವಾಗಿದೆ. ರೈತರು ತಮ್ಮ ಜೀವನಾಧಾರವಾದ ಭೂಮಿಯನ್ನ ಅಭಿವೃದ್ಧಿಯ ನಂಬಿಕೆಯಲ್ಲಿ ನೀಡಿದ್ರು. ಆದರೆ ಸಿಡಿಎ ಕೆಲಸವನ್ನ ನಿರ್ಲಕ್ಷಿಸಿದೆ. ಲೇಔಟ್ ಕಾಮಗಾರಿ ಸ್ಥಗಿತಗೊಂಡಿದ್ದು ರೈತರು ಕೃಷಿಯನ್ನು ಕಳೆದುಕೊಂಡು ಜಾಗವನ್ನು ಪಡೆಯದ ಸ್ಥಿತಿಗೆ ತಲುಪಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಒಟ್ಟು 208 ಎಕರೆನಲ್ಲಿ 167 ಎಕರೆ ಒಟ್ಟು MOU ಆಗಿದೆ. ಆ 167 ಎಕರೆನಲ್ಲಿ ಒಡಂಬಡಿಕೆ ಮಾಡಿರೋಂಥ ಜಮೀನಲ್ಲೇ ಇವರು ನಮಗೆ ನಿವೇಶನ ಹಂಚಿಕೆ ಮಾಡಿಕೊಡ್ಬೋದು. ಮೊದಲನೇದಾಗಿ ರೈತರಿಗೆ ನಿಮಗೆ ಯಾವುದು ಎಲ್ಲೆಲ್ಲಿ ನಿಮ್ಮ ಜಮೀನುಗಳಿತ್ತು ಅಲ್ಲಲ್ಲಿ ರೈತರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿದರು. ಅದಾದಮೇಲೆ ಎಲ್ಲದಕ್ಕಿಂತ ಮೊದಲನೇದಾಗಿ ರೈತರಿಗೆ ನಿಮಗೆ ಯಾವುದು ಸೈಟ್ಗಳು ಬೇಕು, ನಿವೇಶನಗಳು ಬೇಕು ಅಂತ ಹೇಳಿದರು. ಅದ್ರ ಜೊತೆಗೆ ಈಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇದ್ರ ಜೊತೆಗೆ ಹೆಚ್ಚುವರಿ ಬಡಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಜಪೇಯಿ ಲೇಔಟ್ ಹತ್ರ ಹೊರಟಿದ್ದಾರೆ. ಇವ್ರ ಯೋಗ್ಯತೆಗೆ ಇಲ್ಲಿರೋಂಥ ಬಡಾವಣೆನೇ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ಇದ್ರದ್ದೇ ಕಾಂಟ್ರಾಕ್ಟ್ ಕೆಲಸನ ಪೂರ್ಣಗೊಳ್ಸೋಕ್ಕಾಗ್ತಾ ಇಲ್ಲ ಇವರಿಗೆ. ಇನ್ನು ಹೆಚ್ಚುವರಿಯಾಗಿ ಬೇರೆ ಮಾಡ್ತೀವಿ ಅಂತ ಅಲ್ಲೂ ರೈತರಿಗೆ ಇಲ್ಲ, ಅಲ್ಲಿರೋಂಥ ಸ್ವಲ್ಪ ರೈತರುಗಳು ಬಾಯಿಗೆ ಮಣ್ಣಾಕ ಹೊರಟಿದ್ದಾರೆ.
ತಕ್ಷಣ ಕಾಮಗಾರಿಯನ್ನ ಪುನರಾರಂಭಿಸಲು ಮತ್ತು ಒಡಂಬಡಿಕೆಯಲ್ಲಿ ಉಲ್ಲೇಖಿಸಿದಂತೆ ಜಾಗ ಹಂಚಿಕೆಗೆ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದರು.
ಇಂದಾವರದ ಎಲ್ಲ ರೈತರು ಬಂದು ಅವ್ರ ಹತ್ರ ಸಭೆ ಸೇರಿ ಒಳಗಡೆ ಕೂರಿಸಿ ಎಲ್ಲರನ್ನು ಮಾತಾಡಿಸ್ಬಿಟ್ಟು ಜೂನ್ಗೆ ನಿಮಗೆಲ್ಲ ಸೈಟ್ ನಂಬರ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೂ ನಂಬರ್ ಕೊಡೋದಾಗ್ಲಿ ಒಂದು ನಂಬರ್ನೂ ಸಹ ಅಲ್ಲಿ ಪ್ರಿಂಟು ಹಾಕಿಲ್ಲ. ಎಲ್ಲೂ ಯಾವ ಕಂಬದಲ್ಲಾಗ್ಲಿ ಒಂದು ನಂಬರ್ ಹಾಕಿಲ್ಲ, ಏನಿಲ್ಲ. ಎಲ್ಲ ಕೆಲಸ ಕೇಳಿದ್ರೆ ಇಡೀ ಅಷ್ಟು ಎಕರೆಗೆ 4 ಜನ 5 ಜನ ಕೆಲಸ ಮಾಡ್ತಾರೆ. 200 ಎಕರೆಗೆ 4 ಜನ ಕೆಲಸ ಮಾಡಿದ್ರೆ ಏನು ಕಾಣುತ್ತೆ? ಯಾರು ಕಾಣಲ್ಲ. ಈಗೆಲ್ಲ ಹೊಲ ಮುಚ್ಕೊಂಡು ಮೂರ್ತಿ ಏನು ಜಮೀನೇ ಕಾಣ್ದಂಗಾಗಿದೆ. ಅಧಿಕಾರಿ ಕೇಳಿದ್ರೆ ಏನೇ ಹೇಳಲ್ಲ, ಬರ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಿದಾರೆ ಅಷ್ಟೇ, ಮಾಡ್ತೀವಿ ಅಂತ. ಅದೇ ಕೇಳಿದಾಗ ಜೂನಿಗೆ ನಂಬರ್ ಕೊಟ್ಟೇ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಜೂನಿಗೆ ನಿಮಗೆ ಜೂನ್ ಜುಲೈನಲ್ಲಿ ನಂಬರ್ ಗ್ಯಾರಂಟಿ ಕೊಡ್ತೀವಿ ಅಂತ ಅದೇ ಭರವಸೆ ಮೇಲೆ ಎಲ್ಲ ವಾಪಸ್ ಹೋಗಿದ್ವಿ. ಆದ್ರೆ ಇವತ್ತಿನವರೆಗೂ ನಂಬರ್ ಹೋಗ್ಲಿ ಯಾವುದೇ ಕೆಲಸ ಪೂರ್ಣವಾಗಿ ಒಂದು ಕೆಲಸನೂ ಮುಗ್ದಿಲ್ಲ.
ನಮಗೆ ನ್ಯಾಯ, ನಮಗೆ ನ್ಯಾಯ.